ಆತ ತನ್ನ ಬರ್ತ್ಡೇ ಇತ್ತೆಂದು ಸ್ನೇಹಿತರಿಗೆ ಪಾರ್ಟಿ ಕೊಡಿಸಿದ್ದ. ತನ್ನ ಬಳಿ ಇದ್ದಂತಹ ಹಣ ಖಾಲಿ ಮಾಡಿಕೊಂಡಿದ್ದ. ಆದ್ರೂ ಸಹ ಎರಡನೇ ಬಾರಿ ಬಿಲ್ ಕಟ್ಟುವಂತೆ ಸ್ನೇಹಿತರು ಆತನ ಮೇಲೆ ಬಾರ್ನಲ್ಲಿ ಗಲಾಟೆ ಮಾಡಿದ್ದಾರೆ. ಗಲಾಟೆ ನಂತರ ವಾಪಸ್ ಮೃತ ಯುವಕ ಮನೆಗೆ ಬಂದು ಬಿಟ್ಟಿದ್ದ. ಆದರೆ ಕುಡಿದ ಮತ್ತಿನಲ್ಲಿ ಇದ್ದಂತಹ ಸ್ನೇಹಿತರು ಹುಟ್ಟಿದ ದಿನದಂದೇ ಬರ್ತ್ಡೇ ಬಾಯ್ ನನ್ನ ವಾಲಿಬಾಲ್ ಫೀಲ್ಡ್ಗೆ ಕರೆಯಿಸಿ ಆತನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಬಳಿಕ ಆತ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದ. ಇದೀಗ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರೆಳೆದಿದ್ದಾನೆ. ಎಸ್, ಎಣ್ಣೆ ಹೊಡೆದ್ರೆ ಈಗಿನ ಕೆಲ ಹುಡುಗರು ಮನುಷ್ಯತ್ವವನ್ನೇ ಮರೆತು ವರ್ತಿಸುತ್ತಿದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ ಎಂಬಂತೆ ಬೆಂಗಳೂರು ಹೊರವಲಯದ ಜಿಗಣಿ ಪೊಲೀಸ್ ಠಾಣಾ ವ್ಯಾಪ್ತಿಯ ವಡ್ಡರಪಾಳ್ಯದ ವಾಸಿ ಸಂದೀಪ್ ಮೃತ ಯುವಕನಾಗಿದ್ದು, ಇದೇ ತಿಂಗಳ 16ನೇ ತಾರೀಕಿನಂದು ಸಂದೀಪ್ ಹುಟ್ಟಿದ ದಿನ ಇದ್ದಂತಹ ಕಾರಣ ಸ್ನೇಹಿತರಿಗೆ ಪಾರ್ಟಿ ಕೊಟ್ಟಿದ್ದಾನೆ. ಆದರೆ ಮೊದಲ ರೌಂಡ್ನಲ್ಲೇ ಸಂದೀಪ್ ಬಳಿ ಇದ್ದಂತಹ ಹಣ ಖಾಲಿಯಾದ ಕಾರಣ ಮತ್ತೆ ಬಿಲ್ ಕಟ್ಟುವಂತೆ ಸ್ನೇಹಿತರು ಒತ್ತಾಯವನ್ನ ಮಾಡಿದ್ದಾರೆ. ಆದರೆ ಸಂದೀಪ್ ತನ್ನ ಬಳಿ ಹಣ ಇಲ್ಲ ಅಂತ ಹೇಳಿ ಮನೆಗೆ ವಾಪಸ್ ಬಂದಾಗ ಮನೆ ಸಮೀಪವೇ ಇರುವಂತಹ ವಾಲಿಬಾಲ್ ಗ್ರೌಂಡ್ನಲ್ಲಿ ಕುಡಿದ ಮತ್ತಿನಲ್ಲಿದ್ದಂತಹ ಸ್ನೇಹಿತರು ಬಂದು ಸಂದೀಪ್ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ನಡೆಸಿದ್ದಾರೆ. ಹಲ್ಲೆ ನಂತರ ಯುವಕನನ್ನ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಚಿಕಿತ್ಸೆ ಪಡೆಯುತ್ತಿದ್ದಂತಹ ಸಂದೀಪ್ ಇದೀಗ ಕೊನೆ ಉಸಿರೆಳೆದಿದ್ದಾನೆ.
ಪಾಳ್ಯದಲ್ಲಿ ವಾಲಿಬಾಲ್ ಕೋರ್ಟಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಡ್ರಿಂಕ್ಸ್ ಕುಡಿದು ಅಲ್ಲಿ ಮರ್ಡರ್ ಮಾಡಿದ್ರು.
ಏನು ನಿಮ್ಮ ಮಗನ ಹೆಸರು?
ಸಂದೀಪ್ ಅಂತ.
ಯಾವ ವಿಚಾರ ಗಲಾಟೆ ಆಯ್ತು?
ಯಾವತ್ತೊಂದು ಸ್ವಲ್ಪ ಬಾರ್ಕ್ ಹೋಗಿದ್ದಾರೆ. ಇಲ್ಲಿ ಹಿಂದುವಡ್ ಕ್ರಾಸ್ ಹತ್ರ ಕುಡ್ದವ್ರು ಎಲ್ಲಾನು ಕಾಸಿಗೆ ಬಗ್ಗೆ ಇದು ಬಂದಿರೋದು.
ಕುರಿಕಾಗಿ.
ಅಲ್ಲಿ ಬಿಲ್ ಕಟ್ಟೋಕ್ಕಾಗಿಲ್ಲ, ಇಲ್ಲಿ ಬಂದು ತಗೊಂಡು ಕುಡಿತಾ ಇದ್ರು ಇಬ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಗಲಾಟೆ ಸ್ಟಾರ್ಟ್ ಆಗಿ ಹೊಡೆದು ಒಂದು ಬಂದ ತಕ್ಷಣ ಹೊಡೆದ್ರು.
ಹ್ಮ್. ಸಂದೀಪ್.
ಸಂದೀಪ್ ಇದು ಡೆತ್ ಆಗಿದೆ.
ಹೊಡೆದವರು?
ಹೊಡೆದವರು ಸಂತೋಷ್ ಸಾಗರ್.
ಅಂದ್ರೆ ಈಗ ಎಷ್ಟು ದಿನ ಆಯ್ತು ಈ ಘಟನೆ ಆಗಿ?
ಈ ಘಟನೆಗೆ
10 days. ನೀವ್ ಹೇಳ್ಬೇಕು ಅದನ್ನ.
10 days.
ಸರಿ.
ಇನ್ನು ಅದೇ ಊರಿನ ವಾಸಿಗಳಾದ ಸಂತೋಷ್ ಹಾಗೂ ಸಾಗರ್ ಇಬ್ಬರು ಬಾರ್ ಹತ್ತಿರವೇ ಸಂದೀಪ್ಗೆ ಮತ್ತೊಮ್ಮೆ ಬಿಲ್ ಕಟ್ಟುವಂತೆ ಒತ್ತಾಯಿಸಿದ್ದಾರೆ. ಆದರೆ ಸಂದೀಪ್ ಬಳಿ ಹಣ ಇರಲಿಲ್ಲ. ಇದೇ ವಿಚಾರವಾಗಿ ಮಾತಿಗೆ ಮಾತು ಬೆಳೆದಿತ್ತು. ಆನಂತರ ಸಂದೀಪ್ ಮನೆ ಬಳಿ ಇರುವಂತಹ ವಾಲಿಬಾಲ್ ಕೋರ್ಟ್ಗೆ ಬಂದಾಗ ಬೈಕ್ನಲ್ಲಿ ಬಂದಂತಹ ಸಂತೋಷ್ ಹಾಗೂ ಸಾಗರ್ ಇಬ್ಬರು ಮಾತಿಗೆ ಮಾತು ಬೆಳೆಸಿ ಸಂದೀಪ್ನನ್ನ ಕೆಳಗೆ ಬೀಳಿಸಿ ಸಂದೀಪ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಆನಂತರ ಊರಿನವರೆಲ್ಲ ಹಿರಿಯರು ಮಾತುಕತೆಯನ್ನ ಮಾಡಿ ರಾಜಿ ಮಾಡಿದ್ರು. ಆದರೆ 2 ದಿನ ಕಳೆದ ನಂತರ ಸಂದೀಪನಿಗೆ ತಲೆಯಲ್ಲಿ ರಕ್ತ ಹೆಪ್ಪುಗಟ್ಟಿದ್ದು, ಸುಮಾರು 12 ದಿನ ಆಸ್ಪತ್ರೆಯಲ್ಲಿ ಇದ್ದಂತಹ ಜೊತೆಗೆ ಕೋಮಾ ಪರಿಸ್ಥಿತಿಯಲ್ಲಿ ಇದ್ದಂತಹ ಸಂದೀಪ್ ನಿನ್ನೆ ರಾತ್ರಿ ಆಸ್ಪತ್ರೆಯಲ್ಲಿ ತನ್ನ ಪ್ರಾಣ ಬಿಟ್ಟಿದ್ದಾನೆ.
ಒಟ್ಟಲ್ಲಿ ಸ್ನೇಹಿತರ ಜೊತೆ ಇದ್ರೆ ನಮ್ಮ ಮಕ್ಕಳು ಸೇಫ್ ಆಗಿರ್ತಾರೆ ಅಂತ ಎಷ್ಟೋ ಮಂದಿ ತಂದೆ ತಾಯಂದಿರು ಸ್ನೇಹಿತರ ಜೊತೆ ಕಳಿಸ್ತಾರೆ. ಆದರೆ ಇಂತಹ ಕಿಡಿಗೇಡಿಗಳಿಂದ ಅಂತಹ ಸ್ನೇಹಿತರಿಗೂ ಸಹ ಕೆಟ್ಟ ಹೆಸರಾಗಿದೆ. ಸದ್ಯ ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಘಟನೆ ಸಂಬಂಧ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ.
ಅದೇ ಬರ್ಡೇಗೆ ಹೋಗ್ಬಿಟ್ಟು.
ಯಾವ ಊರು, ಏನು ಹೆಸರು?
ನಮ್ಮ ಜಿಗಣಿ ವಡ್ರಪಾಳ್ಯ. ಅದೇ ಬರ್ಡೇಗೆ ಹೋಗಿದ್ದಾರೆ, ಫ್ರೆಂಡ್ಸು ಜಾಸ್ತಿ ಕುಡ್ದವ್ರೆ. ಅವಾಗ ಕುಡ್ದಾಗ ಫ್ರೆಂಡ್ಸು ಮಾತಾಡಿದಾಗ ಫ್ರೆಂಡ್ನ ನನ್ನ ತಮ್ಮ ಬೈದವನೆ. ಅವನ ತಮ್ಮ ಇದ್ಕೊಂಡು ನಮ್ಮ ಅಣ್ಣನೇ ಬೈತೀನಿ ಅಂತ ಹೊಡೆದವನೆ. ಹೊಡೆದಾಗ ಫುಲ್ಲು ಏಟಾಗಿದೆ. ಏಟಾದಾಗ ನಮಗೂ ಗೊತ್ತಾಗಿಲ್ಲ ಅಷ್ಟೊಂದು ಜಗಳ ಆಗಿದೆ ಅಂತ. ಹೋಗಿ ಆಮೇಲೆ
ಲೋಗ ಬರ್ತಾ ಇದೆಯಾ?
ಆಮೇಲೆ ಪೊಲೀಸ್ ಸ್ಟೇಷನ್ ಕೇಳಿದ್ರಿ, ಏನೋ ಊರವ್ರಂತ ಮಾತಾಡ್ಕೊಂಡಂತ ವಾಪಸ್ ಬಂದ್ಬಿಟ್ರಿ. ಆಮೇಲೆ 2-3 ದಿನ ಆದಮೇಲೆ ಫುಲ್ಲು ಜ್ವರ, ವಾಮಿಟ್ ಬಂತು. ಆಮೇಲೆ ಹಾಸ್ಪಿಟಲ್ ಸೇರಿಸಿ ಏನೋ ಇಂಜೆಕ್ಷನ್ ಮಾಡಿದ್ರಿ. ಆಮೇಲೆ ಹಾಸ್ಪಿಟಲ್ ಸೇರಿ ಮನೆ ಕರ್ಕೊಂಡ್ಮೇಲೆ ತಿರ್ಗಾ ತಿರ್ಗಾ ಮನೆಗೆ ಬಂದು ತಿರ್ಗಾ ಹಂಗೆ ಆಯಿತು. ತಿರ್ಗಾ ಹಾಸ್ಪಿಟಲ್ ಸೇರಿಸಿದ್ರೆ ಫುಲ್ ಸೀರಿಯಸ್ ಆಗಿ ಸಂಜೆಸ್ಗೆ ಹಾಕ್ಬಿಟ್ಟು ಬಂದ್ರಿ. ಅಲ್ಲಿಂದ ಕಾವೇರಿಗೆ ಹಾಕಿದ ತಕ್ಷಣ ಸತ್ತ.
ಆಗಲ್ಲ, ಅವನ ಹತ್ರ ಇಲ್ಲ, ಬಂದ್ಬಿಟ್ಟಾರೆ. ಅವರೇ ಯಾರೋ ಪೇ ಮಾಡ್ಕೊಂಡ್ ಬಂದವ್ರೆ ಎರಡನೇ ಸತಿ. ಅದಕ್ಕೆ ಮಾತು ಮಾತು ಮಾತಾಡಿದ್ರೆ ಅಣ್ಣ ತಮ್ಮ ಅಣ್ಣ ಹತ್ರ ಮಾತಾಡ್ತಾ ಇದ್ರೆ ತಮ್ಮ ಯಾರೋ ಅವನು ಅವನ ತಮ್ಮ, ಅವನ ಹೆಸರು ನನಗೂ ಗೊತ್ತಿಲ್ಲ. ಅವನು ಏನೋ ಹೊಡ್ದ್ನಂತೆ. ಹೊದ್ಮೇಲೆ ಇವನು ಹೋಗಿ ಬಿದ್ದವನು. ಆಮೇಲೆ ಬಿದ್ಮೇಲೆ ಇವ್ರ ಅಣ್ಣ ತಮ್ಮಂದ್ರು ಇಬ್ರು ಸೇರ್ಕೊಂಡು ಹೊಡೆದವ್ರೆ. ಅವ್ರು ಹೊಡೆದ್ಮೇಲೆ ನಮ್ಗೊಂದು 10 ಗಂಟೆಗೆ ಫೋನ್ ಬಂತು. ನಾವ್ ಇಲ್ಲಿಂದ ಹೋಗೋಷ್ಟ್ರಲ್ಲಿ ಅಲ್ಲಿ ಯಾರು ಇಲ್ಲ. ಅಲ್ಲಿರೋರ್ನ ಬೇರೆಯವ್ರನ್ನ ಕೇಳಿದ್ರೆ ಹಿಂಗ ಎಲ್ಲ ಹೊಡೆದಿಲ್ಲ ಏನಿಲ್ಲ ಅಂತ ಸುಮ್ಮನೆ ಹೇಳಿದ್ರು. ಅವನು ನಮ್ಮ ಹುಡುಗ ಬಂದ್ಬಿಟ್ಟು ಅವನು ಮೈಕಾಲು ನೋವು ಅವನ ಕೈಯಲ್ಲಿ ತಡಿಯೋಕ್ಕಾಗ್ದಿರ ಸ್ಟೇಷನ್ಗೆ ಹೋಗೋನು. ಅದ್ರ ಬಟ್ಟೆ ಎಲ್ಲ ಹರ್ದೋಗಿತ್ತು. ಸ್ಟೇಷನ್ಗೆ ಹೋಗೋನು. ಸ್ಟೇಷನ್ಗೆ ಹೋಗಿ ಅಲ್ಲಿ ಕೇಳಿದ್ಕೆ ಅಲ್ಲಿಂದ ನಮ್ಮ ಅಣ್ಣವ್ರಿಗೂ ಫೋನ್ ಬಂತು. ಬಂದ್ಮೇಲೆ ಆತನು ಏನು ನಮ್ಮೂರವರೆಲ್ಲ ಮಾತಾಡ್ಕೊಂತೀವಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬಂದು ಮಾತಾಡ್ಕೊಂತೀವಿ ಅಂತ ಸೈಲೆಂಟಾಗಿ ಬಂದವ್ರೆ.